ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಒಂದು ಒಳ್ಳೆ ಹೇರ್ ಕೇರ್ ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೀನಿ. ಈ Hair pack ರೆಡಿ ಮಾಡೋದಕ್ಕೆ ನಮಗೆ ಕಬ್ಬಣ ಕಡಾಯಿ ಬೇಕು. ಕಬ್ಬಣ ಕಡಾಯಿಯಲ್ಲಿ ನಾವು ಪ್ಯಾಕನ್ನು ರೆಡಿ ಮಾಡ್ಕೊಳ್ಳೋದ್ರಿಂದ ಐರನ್ ಕಂಟೆಂಟ್ ಜಾಸ್ತಿ ಸಿಗುತ್ತೆ. ಇಲ್ಲಿ ನೋಡಿ, ನಾನು ಎರಡು ನೂಪುರ್ ಮೆಹಂದಿ ಪಾಕೆಟನ್ನು ತೊಗೊಂಡಿದ್ದೀನಿ. ನಿಮ್ಮ ಹೇರ್ಸ್ ಎಷ್ಟಿದಾವ ನೋಡಿ, ಆ ಕ್ವಾಂಟಿಟಿ ಮೇಲೆ ನೀವು ಮೆಹಂದಿ ಪಾಕೆಟನ್ನು ತೊಗೋಬಹುದು. ನಂತರ ನಾನಿಲ್ಲಿ ಬ್ರೂ ಕಾಫಿ ಪೌಡ್ರನ್ನು ಕೂಡ ತೊಗೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಾಫಿ ಪೌಡ್ರನ್ನು ಸೇರಿಸ್ಕೊಳ್ತೀನಿ. ನೆಕ್ಸ್ಟ್ ನಾನಿವಾಗ ಒಂದು ಬೀಟ್ರೋಟನ್ನು ಗ್ರೇಟ್ ಮಾಡಿ ಜ್ಯೂಸನ್ನು ತೆಗೆದಿಟ್ಕೊಂಡಿದ್ದೀನಿ. ಜ್ಯೂಸನ್ನು ನಾನಿಲ್ಲಿ ಸೇರಿಸ್ಕೊಳ್ತೀನಿ. ಇಲ್ಲಿ ನೋಡಿ, ನಾನು ಐವತ್ತು ಗ್ರಾಮ್ ಆಗುವಷ್ಟು ಹುಣಸೆ ಹಣ್ಣಿನ ಜ್ಯೂಸನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹುಣಸೆ ಹಣ್ಣಿನ ಜ್ಯೂಸನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತೀನಿ. ಒಂದು ಎಗ್ ವೈಟನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತೀನಿ. ಈ ಪ್ಯಾಕನ್ನು ನಾವು ಬೆಳಿಗ್ಗೆ ಅಪ್ಲೈ ಮಾಡ್ಕೋತೇವಿ ಅಂತಂದರೆ ಇವತ್ತು ಮಧ್ಯಾಹ್ನ ನಾವು ರೆಡಿ ಮಾಡಿ ಇಡಬೇಕು. ಇವಾಗ ನೋಡಿ, ಎರಡು ಗಂಟೆ ಆಗಿದೆ. ನಾನು ಪ್ಯಾಕನ್ನು ರೆಡಿ ಮಾಡಿ ಇಡ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗಿ ಪ್ಯಾಕನ್ನು ರೆಡಿ ಮಾಡಿ ಇಡಿ, ಅಂದರೆ ನಮ್ಮ ಹೇರ್ಸ್ಗೆ ನೀಟಾಗಿ ಅಪ್ಲೈ ಆಗುತ್ತೆ. ಇವಾಗ ನೋಡಿ, ನಾನು ಸ್ಪೂನಿಂದ ಮಿಕ್ಸ್ ಮಾಡಿ ಆದ ನಂತರ ಕೈಯಿಂದ ಒಂದು ಸಾತಿ ನೀಟಾಗಿ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಒಂದು ಗಂಟುಗಳಿರಬಾರ್ದು, ಆ ರೀತಿಯಾಗಿ ನಾವು ಮಿಕ್ಸ್ ಮಾಡಿ ಇಡಬೇಕು. ಇವಾಗ ನಮ್ಮ ಪ್ಯಾಕು ರೆಡಿ ಆಯಿತು. ನಾಳೆ ಬೆಳಿಗ್ಗೆ ಅಪ್ಲೈ ಮಾಡುವಾಗ ನಾನು ತೋರಿಸ್ತೀನಿ. ಇಲ್ಲಿ ನೋಡಿ, ಬೆಳಿಗ್ಗೆ ಆಗಿದೆ, ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಕಲರ್ ಬಂದಿದೆ ನಮ್ಮ ಹೇರ್ ಪ್ಯಾಕು ಅಂತ. ಇವಾಗ ನಾವು ಪ್ಯಾಕನ್ನು ಅಪ್ಲೈ ಮಾಡ್ಕೊಳ್ಳೋಣ್ರಿ. ಈ ಪ್ಯಾಕನ್ನು ಅಪ್ಲೈ ಮಾಡ್ಕೊಳ್ಳೋದಕ್ಕಿಂತ ಮೊದಲಿಗೆ ನಾವು ನೀಟಾಗಿ ಕೂದಲನ್ನು ಬಾಚಿರಬೇಕು. ನಾನು ಬೆಳಿಗ್ಗೆ ಎದ್ದ ತಕ್ಷಣ ಕೂದಲನ್ನು ಬಾಚಿ ಕಟ್ಟಿರ್ತೇನೆ ರೀ. ಹಾಗಾಗಿ ಇವಾಗ ನಾನೇನು ಬಾಚ್ಕೊಂಡಿಲ್ಲ. ನನ್ನ ಕೂದಲು ನೋಡಿದ್ರೆ ನಿಮ್ಗೆ ಇಲ್ಲಿ ಗೊತ್ತಾಗ್ತೈತಿ ಎಷ್ಟು ಸ್ಮೂತಾಗಿ ಶೈನಿಂಗಾಗಿ ನೀಳವಾಗಿ ಇದಾವು ಅಂತ. ಈ ಪ್ಯಾಕನ್ನು ಅಪ್ಲೈ ಮಾಡುವಾಗ ಕೂದಲು ಗಂಟುಗಳಿರಬಾರ್ದ್ರಿ. ಇವಾಗ ನಾವು ಪ್ಯಾಕನ್ನು ಅಪ್ಲೈ ಮಾಡ್ಕೊಳ್ಳೋಣ. ಈ ಪ್ಯಾಕನ್ನು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಕೂದಲುದ್ರೋದು ಕಡಿಮೆ ಆಗುತ್ತೆ, ತಲೆ ಹೊಟ್ಟು ಕಡಿಮೆ ಆಗುತ್ತೆ, ಸೀಳು ಕೂದಲು ಆಗೋದು ಕಡಿಮೆ ಆಗುತ್ತೆ. ಕೂದಲು ಭಾಳ ರಫ್ ಆಗಿದ್ವು ಅಂತಂದ್ರೆ ಸ್ಮೂತ್ ಆಗ್ತವು, ಶೈನಿಂಗ್ ಆಗ್ತವು, ಸಿಲ್ಕಿ ಆಗ್ತವು, ಗ್ರೋತ್ ಆಗ್ತವು, ರೀಗ್ರೋತ್ ಆಗ್ತವು. ಕೂದಲು ಉದುರೋದಂತೂ ಕಂಪ್ಲೀಟಾಗಿ ಕಡಿಮೆ ಆಗುತ್ತೆ. ಆಲ್ರೆಡಿ ಬಿಳಿ ಕೂದಲ ಆಗಿದ್ವು ಅಂತಂದ್ರೆ ಕ್ರಮೇಣವಾಗಿ ಕಪ್ಪಾಗೋದಕ್ಕೆ ಸಹಾಯ ಮಾಡುತ್ತೆ ಈ Hair pack. ಈಗ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಬಿಳಿ ಕೂದಲು ಆಗ್ತಾ ಇರ್ತಾವು ನೋಡ್ರಿ. ಆ ಮಕ್ಕಳಿಗೆ ವಾರಕ್ಕೊಂದ್ಸರ್ತಿ ನೀವು ಈ ಪ್ಯಾಕನ್ನು ಅಪ್ಲೈ ಮಾಡೋದ್ರಿಂದ ಬಿಳಿ ಕೂದಲು ಆಗೋದು ಕ್ರಮೇಣವಾಗಿ ಕಡಿಮೆ ಆಗುತ್ತೆ. ಈ ಪ್ಯಾಕನ್ನು ಹತ್ತು ವರ್ಷದ ಮಕ್ಕಳಿಂದ ಹಿಡಿದು ಎಲ್ಲ ವಯಸ್ಸಿನವರು ಅಪ್ಲೈ ಮಾಡಬಹುದ್ರಿ. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ವಾರಕ್ಕೆ ಒಂದು ಸರ್ತಿ ನೀವು ಈ ಪ್ಯಾಕನ್ನು ಅಪ್ಲೈ ಮಾಡೋದ್ರಿಂದ ಬಿಳಿ ಕೂದಲು ಆಗೋದು ಕಡಿಮೆಯಾಗುತ್ತೆ. ಈ ಪ್ಯಾಕನ್ನು ಅಪ್ಲೈ ಮಾಡಿಕೊಂಡು ನಾಲ್ಕರಿಂದ ಐದು ತಾಸು ಬಿಡಬೇಕು. ಆ ನಂತರ ಯಾವುದಾದ್ರೂ ಒಂದು ಒಳ್ಳೆ ಹರ್ಬಲ್ ಶಾಂಪೂ ಹಾಕಿ ಉಗುರು ಬೆಚ್ಚಗಿನ ನೀರಿನಿಂದ ಹೇರ್ ವಾಶ್ ಮಾಡ್ಕೊಳ್ರಿ.
ಹೇರ್ ವಾಶ್ ಮಾಡ್ಕೊಂಡು ಆದ ನಂತರ ಕೂದಲನ್ನು ಫ್ಯಾನಿನ ಗಾಳಿಗಾಗಲಿ ಹೇರ್ ಡ್ರೈಯರ್ಗಾಗಲಿ ಬಿಸಿಲಿಗಾಗಲಿ ಒಣಗಿಸ್ಕೋಬಾರ್ದು. ಆದಷ್ಟು ನಾವು ಗಾಳಿಗೆ ಒಣಗಿಸ್ಕೋಬೇಕು. ಕೂದಲನ್ನು ಭಾಳ ಬಿಸಿಲೊಳಗೆ ಒಣಗಿಸ್ಕೋಬಾರ್ದು ರೀ. ಮತ್ತು ಹೇರ್ ಡ್ರೈಯರ್ ಆಗಲಿ ಫ್ಯಾನಿನ ಗಾಳಿಗಾಗಲಿ ನಾವು ಒಣಗಿಸ್ಕೋಬಾರ್ದು. ಅದು ಸಹಿತ ನಮ್ಮ ಕೂದಲಿಗೆ ಸೈಡ್ ಎಫೆಕ್ಟ್ ಆಗುತ್ತೆ. ಪ್ಯಾಕನ್ನು ಅಪ್ಲೈ ಮಾಡಿಕೊಂಡು ಒಂದು ಕವರನ್ನು ಹಾಕೊಂಬಿಡ್ರಿ. ನಿಮ್ಮ ಹತ್ರ ಶವರ್ ಕ್ಯಾಪ್ ಇದ್ರೆ ಹಾಕೋಬೋದು, ಇಲ್ಲ ಅಂತಂದ್ರೆ ಪ್ಲಾಸ್ಟಿಕ್ ಕವರನ್ನು ಹಾಕೊಂಬಿಡ್ರಿ. ಯಾಕೆ ಅಂತಂದ್ರೆ ಮನೆಯೊಳಗೆ ಕೆಲಸ ಇರ್ತಾವಲ್ರಿ, ನಾವು ನಾಲ್ಕು ಐದು ತಾಸು ಹಾಗೆ ಕುತ್ಕೊಳ್ಳೋದಕ್ಕಾಗಂಗಿಲ್ಲ. ಈ ಥರ ಕವರ್ ಹಾಕೊಂಡ್ರೆ ಆರಾಮಾಗಿ ನಾವು ಕೆಲಸ ಮಾಡ್ಕೋಬಹುದು. ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂದ್ಕೊಂಡೇನ್ರಿ. ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳು.